ಇದನ್ನ ಹೆಂಗ ಮಾಡ್ಯಾರ ಅಂದ್ರೆ ಇದಕ್ಕೆ ಮರಣ ಶಾಸನ ಕೊಡುವಂತ ಕೆಲಸವನ್ನ ಮಾಡಾತ್ಯಾರ. ಅದು ಪಾಪದ ಕೆಲಸ. ಇದು ಇತಿಹಾಸದಲ್ಲಿ ಇದನ್ನ ಯಾರು ತರ್ತಾರ ಅವ್ರ ಕಪ್ ಚುಕ್ಕಿಯಾಗಿ ಉಳಿಲಿದೆ ಅನ್ನುವಂತ ಮಾತನ್ನ ನಾ ಹೇಳ್ತೇನೆ. ಮತ್ತು ಈ ಸಂಸ್ಥೆಗಳನ್ನ ದುರುಪಯೋಗ ಯಾವ ರೀತಿ ಅಂದ್ರೆ ನಿರಾಶ್ರಿತರಿಗೆ ಗಂಜಿ ಕೇಂದ್ರಗಳನ್ನಾಗಿ ನಿರ್ಮಾಣ ಮಾಡ್ಲಿಕ್ಕೆ ಮಾಡಾತ್ಯಾರ.
ಓಕೆ, ಈಗ ಏನ್ ಚೇಂಜ್
ಆ ಅವ್ರ ಪಾರ್ಟಿ ಒಳಗೆ ನಿರಾಶ್ರಿತರು ಯಾರಾಗ್ಯಾರ, ಅವಕಾಶ ಯಾರಿಗೆ ಸಿಕ್ಕಿಲ್ಲ, ಗಂಜಿ ಕೇಂದ್ರಗಳಂತೆ ಈ ಸಂಸ್ಥೆಗಳನ್ನು ಉಪಯೋಗ ಮಾಡುವಂತ ಕೆಲಸ ಮಾಡಾತ್ಯಾರ. ಈಗಾಗಲೇ ವೈಜ್ಞಾನ ವರದಿ ಪ್ರಕಾರ ಹಿಂದೆ ಈ ಹಿಂದೆ
ಸೌದಿ ಸೌದಿ ನಿರಾಶ್ರಿತರಿಗೆ ಗಂಜಿ ಕೇಂದ್ರ ಮಾಡ್ತಾರೆ ಅಂತಕ್ಕಂಥ ಮಾತು ತೆಗೀರಿ. ಯಾಕಂದ್ರೆ ಯಾರೆಲ್ಲ ನಾಮಿನೇಷನ್
ಅಲ್ಲ, ಕಾಂಗ್ರೆಸ್ ಅಲ್ಲಿ ಯಾರು ನಿರಾಶ್ರಿತರಿಲ್ಲ. ಕಾಂಗ್ರೆಸ್ ಅಲ್ಲಿ ಯಾರು ನಿರಾಶ್ರಿತರಿಲ್ಲ.
ನೀವು
ಆಯ್ತು.
ಗಂಜಿ ಕೇಂದ್ರ ಅವ್ರಿಗೆ ಅವಮಾನ ಮಾಡ್ದಂಗೆ.
ಏನಂತ ಮಾತಾಡ್ತಿದ್ರಿ? ಏನಂತ ತಿಳ್ಕೊಂಡಿದ್ದಾರೆ? ಜಾತಿ ಆಧಾರದ ಮೇಲೆ ಮಾತಾಡ್ತೀರಾ ನೀವು?
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ,
ಹೇಗೆ ಮಾತಾಡ್ತೀರಾ ನೀವು? ಏನು ಗಂಜಿ ಕೇಂದ್ರ ಅಂದ್ರೆ? ನೀನು ಭಿಕ್ಷೆ ಅಲ್ಲ ಅದು.
ನರೇಂದ್ರ ಸ್ವಾಮಿ ಅವರೇ,
ಇದು ನಮ್ಮ ಹಕ್ಕು.
ಏನ್ ಮಾತಾಡ್ತೀರಿ
ಏನ್ ಮಾ- ಗಂಜಿ ಕೇಂದ್ರ ಅಂದ್ರೆ?
ನರೇಂದ್ರ ಸ್ವಾಮಿ ಅವರೇ,
ಗಂಜಿ ಕೇಂದ್ರ ಅಂದ್ರೆ ಏನು?
ಜಾತಿ ಯಾರು ಅಂದ್ರೆ
ಭಿಕ್ಷೆ ಭಿಕ್ಷೆ ಕೊಡ್ತೀಯಾ? ನಿಮ್ಮ ಅಪ್ಪನ ಮನೆಯಿಂದ ಕೊಡೋದು.
ಅಶೋಕ್
ಸಂವಿಧಾನದ ಹಕ್ಕು. ಅದು ಸಂವಿಧಾನದ ಹಕ್ಕು.
ತೆಗಿಬೇಕಾಗ್ತದೆ.
ಹುಷಾರಾಗಿ ಮಾತಾಡಿ.
ಅಧ್ಯಕ್ಷ,
ಏನಂತ ತಿಳ್ಕೊಂಡಿದ್ದೀರಾ ನೀವು?
ಹಾಕ್ತೀರಿ?
ಏನು ನೀವು?
ನರೇಂದ್ರ ಸ್ವಾಮಿ ಅವರೇ,
ಮೀಸಲಾತಿ ವಿರೋಧಿ ನೀವು.
ನಮ್ಮ ನಮಗೆ ಮಾತಾಡೋ ಹಕ್ಕದ ಇಲ್ಲಿ.
ಸಂವಿಧಾನ ವಿರೋಧಿ ಅದಕ್ಕೋಸ್ಕರ
ನಿಮ್ಮನ್ನ ಕೇಳಿ ಮಾತಾಡಂಗಿಲ್ಲ.
ನರೇಂದ್ರ
ನಿಮ್ಮನ್ನ ಕೇಳಿ ಮಾತಾಡ್ತೀವಲ್ಲ ನಾವು.
ಈಗ
ಏನು ದಲಿತರ ವಿರೋಧಿ?
ನರೇಂದ್ರ ಸ್ವಾಮಿ ಅವರೇ,
ಹಿಂದುಳಿದ ಅಲ್ಪಸಂಖ್ಯಾತರ ಇಡೀ ಸಮಾಜದ ವಿರೋಧಿ,
ನಿಮ್ಗೆ ನಿಮ್ಮದಲ್ಲಿ ಪಿತ್ರಾರ್ಜಿತ
ನರೇಂದ್ರ ಸ್ವಾಮಿ ಅವರೇ,
ವಿರೋಧಿ ನೀನು.
ನೀವು ಇದ್ದಾಗ ನೀವು ವಿರೋಧ
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನೀವೆಲ್ಲ ಕೂತ್ಕೊಳ್ಳಿ.
ಪ್ರತಿನಿಧಿಗಳು
ಆಯ್ತು, ಗುರುಗಂಟೆ ಗುರುಗಂಟೆ ಅವರೇ, ಕೂತ್ಕೊಳ್ಳಿ.
ಅಲ್ಲ, ನೀವು ಏನ್
ಮೀಸಲಾತಿ ಅಂದ್ರೆ ಏನು
ಜಯ ಗೌಡ್ರೆ, ನಂಜೇಗೌಡ್ರೆ ಕೂತ್ಕೊಳ್ಳಿ. ಏ ಬಸಂತ, ನರೇಂದ್ರ ಸ್ವಾಮಿ ಅವರು ಕೂತ್ಕೊಳ್ಳಿ.
ಅದು ನಿಮ್ಮ ಸ್ವತ್ತಲ್ಲ ಅದು. ಮೀಸಲಾತಿ ನಮ್ಮ ಹಕ್ಕು ಅದು.
ಆಯ್ತು, ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀನಿ, ನೀವು ಕೂತ್ಕೊಳ್ಳಿ. ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ, ನೀವು ಕೂತ್ಕೊಳ್ಳಿ ಅಲ್ಲಿ. ನರೇಂದ್ರ ಸ್ವಾಮಿ ಅವರೇ,
ಅಲ್ಲ ಅಧ್ಯಕ್ಷರೇ,
ಏ, ವೆ- ನರೇಂದ್ರ ಸ್ವಾಮಿ ಅವರೇ, ನೀವು ಇಲ್ಲಿ ನೋಡಿ, ಅಲ್ಲಿ ಯಾಕೆ ಮಾತಾಡ್ತೀರಿ ನೀವು?
ನರೇಂದ್ರ ಸ್ವಾಮಿ ಅವರೇ.
ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ ಮತ್ತೆ.
ನೋಡಿ.
ಅವ್ರು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ? ಅದು ಯಾರು ಮಾತಾಡ್ಲಿಕ್ಕಿಲ್ಲ, ಏನ್ ವಿಚಾರ?
ಅಧ್ಯಕ್ಷರೇ, ಏನ್ ಮಾತಾಡೋದು ಕೇಳ್ಕೊಳ್ಳಿ.
ಆಯ್ತು, ಏನ್ ನೋಡಿ, ಕೇಳಿ, ಏನ್ ಬೇಡ ಅಂತ ನಾನು ಕಟ್ ಮಾಡ್ತೇನೆ ನಾನು. ಆಯ್ತು, ಮಾತಾ- ನೋಡು. ಆಯ್ತು, ಈಗ
ಏನಂತ ತಿಳ್ಕೊಂಡಿದ್ದಾರೆ ಇವರು?
ಆಯ್ತು, ಸಮಾಧಾನ ಕೂತ್ಕೊಳ್ಳಿ.
ಮೀಸಲಾತಿ ಯಾವ
ಅಧ್ಯಕ್ಷರೇ,
ಆಯ್ತು, ನಿಮ್ಗೆ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ, ಕೂತ್ಕೊಳ್ಳಿ ಈಗ ನೀವು. ಈಗ ಕೂತ್ಕೊಳ್ಳಿ, ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ. ಬಸವಂತಪ್ಪ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇಲ್ಲಿ ಚರ್ಚೆ ಚರ್ಚೆ ನಡೀತಾ ಗೌಡ್ರೆ ಗೌಡ್ರೆ ಗೌಡ್ರೆ.
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗಿಲ್ಲ, ಒಬ್ರು ಮುಖ್ಯಮಂತ್ರಿ ಮಾಡಿ ಮತ್ತೆ ಒಬ್ರು ಮುಖ್ಯಮಂತ್ರಿ ಮಾಡ್ಬಿಡಿ, ಸರಿ ಆಯ್ತದೆ ಎಲ್ಲ.
ಗೌಡ್ರೆ
ಕಾಂಗ್ರೆಸ್ ಅಲ್ಲಿ
ದಲಿತ ಮುಖ್ಯಮಂತ್ರಿ.
ನೀವು ಸರಿಯಾದ ತೀರ್ಮಾನ ತಗೊಂಡಿದ್ರೆ
ಆಯ್ತು, ನರೇಂದ್ರ ಸ್ವಾಮಿ ಅವರೇ,
ಐದು ವರ್ಷ ನಾವ್ ಇಲ್ವೇ ಇಲ್ಲ.
ಕೂತ್ಕೊಳ್ಳಿ ಅಲ್ಲ.
ನೀವೇ ಅಧಿಕಾರದಲ್ಲಿ ಇರೋರು.
ಜಿ ಟಿ ದೇವೇಗೌಡ್ರೆ, ಈಗ ಆಗ ಅರ್ಧ ಗಂಟೆ ಬಿಲ್ಲಲ್ಲಿ ಹೋಯ್ತು, ಈಗ ಅರ್ಧ ಗಂಟೆ ಇದರಲ್ಲಿ ಹೋಗ್ತದೆ ಈಗ ಇಲ್ಲಿ.
ಜಿ ಟಿ ದೇವೇಗೌಡ್ರೆ. ಸನ್ಮಾನ್ಯ ಅಧ್ಯಕ್ಷರೇ, ಅದು ಕಡದಲ್ಲಿ ಹೋಗೋದ್ ಬೇಡ.
ಆಯ್ತು, ಈಗ
ನಮ್ಮ ಸ- ಅಲ್ಲ ಅಲ್ಲ, ಒಂದೇ ನಿಮಿಷ.
ಮತ್ತೆ ತೋರಿಸಿ ಫೈನಲ್ ಆಗೋ ಮುಂಚೆ ಅದು ಬೇರೆ ಅದಕ್ಕೆ
ಸೌದಿ ಅವರು ಹೇಳಿದ್ದು ಈ ಒಂದು ನಾಮಿನೇಷನ್ ಅನ್ನೋದ್ರ ಬಗ್ಗೆ ಹೇಳಿದ್ದು, ರಿಸರ್ವೇಶನ್ ಬಗ್ಗೆ ಅವ್ರು ಮಾತಾಡಿಲ್ಲ. ನಾಮಿನೇಷನ್ ಯಾವುದೇ ನಾಮಿನೇಷನ್ ಇದ್ರು ಕೂಡ ಅದು ಆ ಸಂಸ್ಥೆಗಳನ್ನ ವೀಕ್ ಮಾಡುತ್ತೆ, ಆ ಸಂಸ್ಥೆಗೆ ಮರಣ ಶಾಸನ ಅಂತ ಹೇಳಿದ್ದಾರೆ. ಸೊ ಯಾವುದೇ ರಿಸರ್ವೇಶನ್ ಬಗ್ಗೆ ಅವ್ರು ಮಾತಾಡಿಲ್ಲ. ಅವ್ರು ಅದನ್ನ ರಿಸರ್ವೇಶನ್ ಕನ್ವರ್ಟ್ ಮಾಡ್ತಾ ಇದ್ದಾರೆ.
ವಿರೋಧ ಪಕ್ಷದ ನಾಯಕರು ಗಂಜಿ ಕೇಂದ್ರ ಅಂದ್ರೆ ಅರ್ಥ ಏನು?
ರಿಸರ್ವೇಶನ್ ಪ್ರಶ್ನೆನೇ ಇಲ್ಲ ಇಲ್ಲಿ.
ಗಂಜಿ ಕೇಂದ್ರ ಅರ್ಥ ಏನು?
ಆಯ್ತು ಸ್ವಾಮಿ ಅವರೇ,
ಏನು ದಲಿತರಿಗೆ ಭಿಕ್ಷೆ ಕೊಡ್ತೀರಾ ನೀವು?
ರಿಸರ್ವೇಶನ್ ಪ್ರಶ್ನೆ ಇಲ್ಲ ಇಲ್ಲಿ. ದಯವಿಟ್ಟು ಅದನ್ನ ಕಡತದಿಂದ ತೆಗಿ.
ದಲಿತರಿಗೆ ಭಿಕ್ಷೆ ಕೊಡ್ತೀರಾ?
ಓಕೆ ನಾರಾಯಣ ಸ್ವಾಮಿ ಆಯ್ತು, ನಾರಾಯಣ ಸ್ವಾಮಿ
ಸಿದ್ದು ಸವದಿ ಅವರೇ, ಏನ್ ದಲಿತರು ಅಂದ್ರೆ ಅಷ್ಟೊಂದು ಕೇವಲ ನಿಮ್ಗೆ?
ಅಧ್ಯಕ್ಷ ಅಧ್ಯಕ್ಷ
ಆಯ್ತು ಸರ್ ಮಾತಾಡಿ.
ದಲಿತರು ಅಷ್ಟೊಂದು ಕೇವಲ ನಿಮ್ಗೆ?
ಅಧ್ಯಕ್ಷ, ಅವರು ವಿರೋಧ ಪಕ್ಷದ ನಾಯಕರು ಹೇಳ್ದಂಗೆ ಕಡತದಿಂದ ಗಂಜಿ ಕೇಂದ್ರ ಅಂತಕ್ಕಂಥದ್ದನ್ನ ತೆಗಿಬೇಕು.
ಏನ್ ಗಂಜಿ ಕೇಂದ್ರಗಳ ನಾವೆಲ್ಲ? ಅಲ್ಲ, ಏನ್ ನೀವು
ಆಯ್ತು ತೆಗಿತೇನೆ ನಾನು, ಹೇಳ್ತೇನಲ್ಲ ಸಿದ್ದು ಸವದಿ ಅವರೇ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅವ್ರಿಗೆ ದಲಿತರು ಅಷ್ಟೊಂದು ಕೇವಲನಾ?
ಏ ಏನ್ ಹೇಳಿ ಅವ್ರು ಹೇಳಿದ್ರಲ್ಲ, ಅದು ಹೇಳಿಲ್ಲ ಅಂತ ಹೇಳಿ.
ಏನ್ ಅರ್ಥ ಇಲ್ವಾ ಅವರು ಮಾತಾಡೋದಕ್ಕೆ?
ರಿಸರ್ವೇಶನ್ ಬಗ್ಗೆ ಅಲ್ಲ ಅಂತ ಅವ್ರು ಮಾತು ಹೇಳಿದ್ರಲ್ಲ,
ಏನಾವೆಲ್ಲ ಗಂಜಿಗೆ ರೋಗಿಗಳ?
ಮಾನ್ಯ ಅಧ್ಯಕ್ಷರೇ, ರಿಸರ್ವೇಶನ್ ಬಗ್ಗೆ ನಮ್ಮ
ಬಿಟ್ಟಾಕ ನಾ ಅಂತ ಇದ ಕಡ್ದ ತೆಗಿಸ್ತೇನೆ ನಾನು ಏನಿದ್ರು.
ಅಲ್ಲ, ಮಾತಾಡ್ಲಿಕ್ಕೆ ಆ- ಭಾಷೆ ಬರೋದು
ನಾ ಮಾತಾ ಮಾತಾಡಿಲ್ಲ.
ಆಯ್ತು
ಅವ್ರಿಗೆ.
ರಿಸರ್ವೇಶನ್ ಬಗ್ಗೆ ಮಾತಾಡೇ ಇಲ್ಲ.
ಆಯ್ತು ಬಸಂತಪ್ಪ ಅವ್ರೆ,
ಇನ್ನೇ ಮಾತಾಡೋದು ನೀವು ಯಾಕೆ ಮಾಡ್ಬಾರ್ದು?
ಮಾತಾಡಿರೋ ರಿಸರ್ವೇಶನ್ ಬಗ್ಗೆ ನೀವು ಮಾತಾಡಿರೋದು,
ಏನ ಎಲ್ಲಾ ಎಲ್ಲಾ ನಾಮಿನೇಷನ್
ರಿಸರ್ವೇಶನ್ ಯಾಕೆ ಮಾಡ್ಬಾರ್ದು?
ಮಾತಾಡಿದ ಅದ್ರ ಬಗ್ಗೆ ರೀ.
ಶಿವಣ್ಣ
ಎಲ್ಲಾ ನಾಮಿನೇಷನ್
ರಿಸರ್ವೇಶನ್ ಯಾಕೆ ಮಾಡ್ಬಾರ್ದು?
ಗಂಜಿ ಕೇಂದ್ರ ಕೇಳ್ತಿರಲ್ಲ ನೀವು,
ರಿಸರ್ವೇಶನ್ದಾಗ ಮಾಡ್ತೇವೆ ಅವ್ರು.
ಅವ್ರ
ರಿಸರ್ವೇಶನ್ ಯಾಕೆ ಮಾಡ್ಬಾರ್ದು?
ಸೀನಿಯರ್ ಎಂ ಎಲ್ ಆಗಿದ್ದೀರ ನೀವು.
ಶಿವಣ್ಣ ಅವ್ರೆ ನೋಡಿ, ಅವ್ರು ಬಹಳ ಕ್ಲಿಯರ್ ಕಟ್ ಆಗಿ ಹೇಳ್ತೇವೆ, ನಾನು ನಾಮಿನೇಷನ್ ಬಗ್ಗೆ ಮಾತಾಡಿದೆ, ರಿಸರ್ವೇಶನ್ ಬಗ್ಗೆ ಮಾತಾಡ್ದೆ ಅಂತ ಹೇಳಿ ಅಂತ ಯಾವ್ದು ವಿಚಾರ ಕಡ್ದೆ ನಾನು ತೆಗಿಸ್ತೇನೆ.
ರಿಸರ್ವೇಶನ್ ಯಾಕೆ ಮಾಡ್ಬಾರ್ದು ಹೇಳಿ?
ಈಗ ಬೇಗ ಮುಗಿಸುವ, ಬೇಗ ಮಾತಾಡಿ,
ಯಾಕೆ ಮಾಡ್ಬಾರ್ದು ರಿಸರ್ವೇಶನ್?
ಮತ್ತೆ ಇನ್ನೊಂದು ಮಾನ್ಯ ಅಧ್ಯಕ್ಷರೇ.
ಶಾರ್ಟ್ ಸರ್ಕ್ಯೂಟ್ ಆಗುದು ಬೇಡ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.